ಮೀಸಲು ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ ಇಡೀ ಎಂಟು ತಾಲೂಕುಗಳು ಒಳಪಟ್ಟಿರ್ತಕ್ಕಂಥ ಈ ಜಿಲ್ಲೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಕೆಜು ಮೀಸಲು ಬಂಗಾರಪೇಟೆ ಮೀಸಲು ಮತ್ತು ಮಿಲ್ಬಾಗಲು ಮೀಸಲು ಅಂತ ಇನ್ನು ಉಳಿದ ಐದು ತಾಲೂಕುಗಳು ಜನರಲ್ ಆಗಿರ್ತವೆ ಬಹಳ ನೋವಿನ ಒಂದು ಪರಿಸ್ಥಿತಿ ಇವತ್ತು ಬಲ್ಗೈ ಜನಾಂಗಕ್ಕೆ ಒದಗಿ ಬಂದಿದೆ ಈ ಜಿಲ್ಲೆಗೆ ಒದಗಿ ಬಂದಿದೆ ಯಾಕೆಂತಂದ್ರೆ ನಾವು ಈ ಸಮಾಜದಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ ಇದ್ಕೊಂಡು ಸಹ ನಮಗೆ ಎಷ್ಟು ಮೋಸ ಆಗ್ತಾ ಇದೆ ಅಂತಂದ್ರೆ ಅಷ್ಟು ಮೋಸ ಆಗ್ತಾ ಇದೆ ಬಹಳ ನೋವಿನ ಸಂಗತಿ ವಿಷಯದಲ್ಲಿ ಇಡೀ ಐವತ್ತು ಅರವತ್ತು ವರ್ಷಗಳ ಇತಿಹಾಸದಲ್ಲಿ ಈ ಕೋಲಾರ ಜಿಲ್ಲೆ ರೈಟ್ ಕಮ್ಯುನಿಟಿಗೆ ಕುರಿತಿರ ಬಹಳಷ್ಟು ಉಂಟು ಮಾಡ್ತಾ ಇದೆ ಏನೋ ಪಾಳ್ಯಗಾರದ್ದು ಪಾಳ್ಯಗಾರದ್ದು ಅವರೇ ಅವ್ರ ಮಕ್ಕಳು ಎಮ್ ಎಲ್ ಎಂದ್ರು ಮತ್ತೆ ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ ಏನು ಇವತ್ತು ದಿವಸ ತೀರ್ಮಾನಗಳಾಗ್ತಾ ಇದ್ದಾವೆ ದಯವಿಟ್ಟು ಅದು ಬದುಕೊಳ್ತಿಬೇಕು ಅಂತ ಇಡೀ ಜಿಲ್ಲೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಯಾಕೆ ಅಂತಂದ್ರೆ ಇವಾಗ ಇವಾಗ ಹೇಳ್ತಾ ಇದ್ರು ಹಿರಿಯರು ಕೆ ಜನಪುಂದ ಒಬ್ಬಂದಿ ಅಲ್ಲ ಈ ಒಂದು ಆಡಳಿತ ಈ ಜಿಲ್ಲೆ ನಾವೇನಾದ್ರೂ ಮನಸ್ಸು ಮಾಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಇದಕ್ಕೆ ರಿಪೀಟ್ ಆಗ್ತದೆ ಏನೋ ಅವ್ರ ಕುಟುಂಬಕ್ಕಾಗ್ಲಿ ಅವ್ರಿಗಾಗ್ಲಿ ಕೊಟ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ರಿಪೀಟ್ ಆಗ್ತದೆ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಈ ಜಿಲ್ಲೆಯಲ್ಲಿ ಬಹಳ ಜನಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗದವ್ರು ನಾವು ನಮ್ಮ ಜನಾಂಗಕ್ಕೆ ಅಂತ ಒಕ್ಕಲೂರಿನಿಂದ ನಾವು ಇವತ್ತು ದಿವಸ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಏನು ನಮ್ಮ ಗೆಳೆಯರು ಇಡೀ ಇಷ್ಟೊತ್ತು ಹೇಳಿದ್ರು ಅವ್ರ ಮಾತು ಪ್ರಕಾರ ಈ ಜಿಲ್ಲೆ ಮತ್ತೊಮ್ಮೆ ನಮ್ಮ ರೈಟ್ ಕಮ್ಯುನಿಟಿ ಕೊಟ್ರೆ ಗೆಲ್ಸ್ಕೊಂಡು ಬರಬಹುದು ಅಂತ ನಾನು ಮನವಿ ಮಾಡ್ಕೊಡ್ತಾ ಇದ್ದೇನೆ ಅದೇ ರೀತಿ ಯಾರಿಗೆ ಕೊಡಿ ನಾವು ಅವರು ಇವ್ರ ಹೆಸರು ನಾವು ಚೆನ್ನಾಗಿರಲ್ಲ ದಯವಿಟ್ಟು ರೈಟ್ ಕಂಪ್ಲೀಟ್ ಕೊಟ್ಟರೆ ಈ ಜಿಲ್ಲೆಗೆ ಒಳ್ಳೆ ಹೆಸರು ಬರುತ್ತೆ ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಬರುತ್ತೆ ಏನ್ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಇರ್ತಾರೆ ಏನ್ ಡಿ ಕೆ ಶಿವಕುಮಾರ್ ಇರ್ತಾರೆ ಏನ್ ಮಲ್ಲಿಕಾರ್ಜುನ್ ಸಾಹೇಬ್ ಇರ್ತಾರೆ ಏನ್ ಮಹಾ ರಾಜ್ಯ ರಾಜ ಡೆಲ್ಲಿಯಲ್ಲಿ ವರಿಷ್ಠ ಆಗಿರ್ಬೋದು ಅವ್ರ ಮನಸ್ಸು ಮಾಡಬೇಕು ಈ ಜಿಲ್ಲೆ ಕೋಲಾರ ಜಿಲ್ಲೆ ಮೀಸಲಾತಿ ಜಿಲ್ಲೆ ಇಷ್ಟು ವರ್ಷಗಳಿಂದ ಯಾರು ಕೊಟ್ಟಿದೆ ಅಂತ ಅವ್ರಿಗೂ ಗೊತ್ತಿದೆ ಇದನ್ನು ನಾಟಕದ ನಾಡಿಕೊಂಡು ಇಡೀ ರಾಜ್ಯವನ್ನೇ ಎಸುತ್ತಾಡ್ಕೊಂಡು ಇವತ್ತು ಪದವಿಕೊಂಡು ಮತ್ತೆ ನಮಗೂ ಬೇಕು ಅಂತಂದ್ರೆ ಇದು ಅರ್ಥ ಇರೋದು ಬದುಕು ಹಾಗಾಗಿ ನಾವು ಒಕ್ಕಲೂರಿಂದ ಹೇಳೋದಿಷ್ಟೇ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕನ್ನಡಿ ಕೊಟ್ರೆ ಬಹು ಬಹುಮತವಾಗಿ ಗೆಲ್ಲಬಹುದು ಅಂತ ನಾನು ಸ್ವಚ್ಛೆಯಿಂದ ಹೇಳ್ತಾ ಈ ಒಂದು ಎರಡು ಮಾತುಗಳು ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ